ಯೋಚನೆ ಮಾಡ್ತಿರ್ತಾರೆ. ನಿನ್ನಿಂದ ನನ್ನ ಜೀವನನೇ ಹಾಳಾಗೋಯ್ತು, ನಡು ನೀರಲ್ಲಿ ನೀನು ನನ್ನನ್ನು ಬಿಟ್ಟೋದನು ಅಂತ ಹೇಳ್ಬಿಟ್ಟು ಗೌರಿ ಹೇಳಿದಂಥ ಮಾತುಗಳು, ನೀನು ನನ್ನ ಬಿಟ್ಟೋಗಿ ತುಂಬ ಒಳ್ಳೇದೇ ಆಯಿತು, ನಾನೀಗ ಆರಾಮಾಗಿದ್ದೀನಿ ಅಂತ ಹೇಳ್ಬಿಟ್ಟು ನನ್ನ ಜೀವನಕ್ಕೆ ಕೊಳ್ಳಿ ಇಟ್ಬಿಟ್ಟೆ ನೀನು ಅಂತ ಗೌರಿ ಹೇಳಿರೋ ಮಾತುಗಳು ಶಂಕರಂಗೆ, ಅಲ್ಲ ನಾನು ಅಂತ ತಪ್ಪು ಮಾಡೋದ್ನ, ಏನೋ ನಮ್ಮ ಅವ್ವನ ಮೇಲೆ ಬಂದಿದ್ದಂಥ ಆಪಾದನೆನ ನನ್ನ ಮೇಲೆ ಹಾಕೊಂಡು ಕತ್ಲೆ ಕೋಣಲ್ಲೇ ಅಮ್ಮ ಕೊಳಿಬೇಕಾಗುತ್ತಲ್ಲ ಅಂದ್ಬಿಟ್ಟು ನಾನು ಹೋಗಿ ಜೈಲಲ್ಲಿ ಶಿಕ್ಷೆ ಅನುಭವಿಸ್ಬಿಟ್ಟು ಬಂದೆ, ಅದು ಇಷ್ಟು ದೊಡ್ಡ ತಪ್ಪ, ಗೌರಿ ಯಾಕೆ ನನ್ನನ್ನು ಅರ್ಥನೇ ಮಾಡ್ಕೊಂಡಿಲ್ಲ, ಇವತ್ತು ಅರ್ಥ ಮಾಡ್ಕೊಂಡಿದ್ರೆ ನಾನು ಮತ್ತೆ ಗೌರಿ ಜೊತೆಯಲ್ಲಿ ಜೀವನ ನಡೆಸ್ಬೋದಾಗಿತ್ತು ಅಂತ ಹೇಳ್ಬಿಟ್ಟು, ಆದ್ರೂ ಆ ಮಗಿನ ಕೊಂದ್ಬಾರ್ದಾಯ್ತು, ನಾನಿನ್ನೂ ನನ್ನ ಕಂದಮ್ಮ ಕಣ್ಣೇ ಬಿಟ್ಟಿರ್ಲಿಲ್ಲ ಅಂತ ಮಗುನ ಕೊಂದ್ಬಿಟ್ಲು, ಅದರಿಂದನೇ ಇವತ್ತು ನಾವು ದೂರ ಇರೋದು, ಆ ಮಗು ಏನಾದ್ರು ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು, ಯಾಕಪ್ಪ ಭಗವಂತ ನನಗೆ ಯಾಕೆ ಈ ಥರ ಶಿಕ್ಷೆ ಕೊಡ್ತಾ ಇದೆಯಾ, ಗೌರಿ ಯಾಕೆ ನನ್ನಿಂದ ದೂರ ಇದ್ದಾಳೆ, ಆ ಮಗುನ ಯಾಕೆ ಅವಳು ಕೊಂದ್ಲು ಅಂತ ಹೇಳ್ಬಿಟ್ಟು ಶಂಕರ ಯೋಚನೆ ಮಾಡ್ತಾ ತಲೆ ಕೆಡ್ಸ್ಕೊಂಡು ಕೂತಿರ್ತಾರೆ. ಇನ್ನು ಗೌರಿ ಮಗು ಇದೆ ಅನ್ನೋದು ನಮ್ಮ ಶಂಕರ ಅವ್ರಿಗೆ ಇನ್ನು ಗೊತ್ತಿರಲ್ಲ. ನಂತರ ಗೌರಿ ಆಫೀಸ್ಗೆ ಗಂಗಾ ಮತ್ತೆ ಭೈರಾದೇವಿ ಇಬ್ರು ಬಂದಿರ್ತಾರೆ. ನಮ್ಮ ಈ ಕಡೆ ಗೌರಿ ಫೋನಲ್ಲಿ, ಹೌದು ಇವತ್ತು ಮೀಟಿಂಗ್ ಚೆನ್ನಾಗಾಯ್ತು, ಆದರೆ ಆ ಮಿನಿಸ್ಟ್ರು ಬಂದಿರಲಿಲ್ಲ, ಬೇರೆದೆಲ್ಲ ಚೆನ್ನಾಗಾಯ್ತು, ಆ ಮಿನಿಸ್ಟ್ರು ಆ ವಿಡಿಯೋ ಕಾನ್ಫರೆನ್ಸಲ್ಲೇ ನಮಗೆ ಇದಾಗಿದ್ರು, ವಿಡಿಯೋ ಕಾಲಲ್ಲೇ ಇದಾಗಿ ಸೇರ್ಕೊಂಡಿದ್ರು, ಸೊ ಮೀಟಿಂಗ್ ಸೂಪರ್ ಆಗಾಯ್ತು ಅಂತ ಹೇಳ್ಬಿಟ್ಟು ಯಾರ ಜೊತೆನೋ ಮಾತಾಡ್ತಿರ್ತಾರೆ. ಅಲ್ಲಿಗೆ ಅವರ PA ಬಂದ್ಬಿಟ್ಟು, ಮೇಡಮ್ ನಿಮ್ಮನ್ನ ನೋಡೋಕೆ ಯಾರೋ ಇಬ್ರು ಬಂದಿದ್ದಾರೆ ಅಂತಾರೆ. ಏನ್ರಿ ಹಂಗೆ ಹೇಳ್ತೀರಾ, ಇಬ್ರು ಅಂದ್ರೆ ಅವ್ರಿಗೆ ಹೆಸರು ಗೋತ್ರ ಏನು ಇಲ್ವಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಮೇಡಮ್ ಅವರು ಇವ್ರಿಗೆ ದೊಡ್ಡ ಜನ ಅಂದಾಗ, ದೊಡ್ಡ ಜನ ಆದ್ರೇನು ಚಿಕ್ಕ ಜನ ಆದ್ರೇನು ನನಗೆ ಹೆಸರು ಗೊತ್ತಾಗಬೇಕಷ್ಟೇ ಆಯ್ತಾ ಅಂದ್ಬಿಟ್ಟು ಹೇಳ್ತಾರೆ. ನೀವೇನು ಅವ್ರ ಚೇಲನೇನ್ರಿ, ಅವ್ರ ಬಗ್ಗೆ ಇಷ್ಟೊಂದೆಲ್ಲ ಬಿಲ್ಡಪ್ ಕೊಡ್ತಿದ್ದೀರಲ್ಲ ಅಂತ ಹೇಳ್ಬಿಟ್ಟು ಗೌರಿ ಬೈತಾಳೆ. ಮೇಡಮ್ ಅವ್ರ ಹೆಸರು ಭೈರಾದೇವಿ ಅಂತ ಹೇಳ್ಬಿಟ್ಟು ಅಂದಾಗ, ಏನು ಭೈರಾದೇವಿನ ಅಂತ ಅಂದ ತಕ್ಷಣ ಈ ಕಡೆ ಗೌರಿ ಗೊತ್ತಾಗುತ್ತೆ ಭೈರಾದೇವಿ ಅಂದ್ರೆ ಅವ್ರ ಅತ್ತೆ ಅಂತ ಹೇಳ್ಬಿಟ್ಟು, ಜೊತೆಗೆ ಕ್ರಿಮಿನಲ್ ಲಾಯರ್ ಸಹ ಬಂದಿದ್ದಾರೆ ಅಂದಾಗ ಅವ್ರ ಹೆಸರೇನು ಇಲ್ವೇನ್ರಿ ಅಂದಾಗ ಗಂಗಾ ಅಂದಾಗ, ಅದೇ ಮೇಡಮ್ ಅವತ್ತು ಬಂದು ಜಗಳಾಡ್ಕೊಂಡು ಹೋಗಿದ್ರಲ್ಲ ಅವರೇ ಅವರಿಬ್ಬರೇ ಬಂದಿರೋದು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸರಿ ಆಯ್ತು ಒಳಗಡೆ ಕಳಿಸಿ ಅಂತ ಹೇಳ್ಬಿಟ್ಟು ಗೌರಿ ಹೇಳ್ತಾರೆ. ನೀವು ಅವ್ರ ಬಗ್ಗೆ ಇಷ್ಟೊಂದೆಲ್ಲ ಅವ್ರು ದೊಡ್ಡವರು ಹಂಗೆ ಹಂಗೆಲ್ಲ, ಇಲ್ಲೆಲ್ಲರಿಗೂ ಒಂದೇ ತರನೇ ಬೆಲೆ ಕೊಡೋದು ನಾನು, ಸಾರ್ವಜನಿಕರು ಅಂದ್ರೆ ಎಲ್ಲ ಒಂದೇನೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಇನ್ನು ಗಂಗನ ಬಗ್ಗೆ ನೆನ್ಪು ಮಾಡ್ಕೊಂಡು, ಗಂಗಾ ಹಿಂದೆ ನನ್ನ ಜೊತೆ ಚೆನ್ನಾಗೇ ಇದ್ಲು, ಆದ್ರೆ ನಾವಿಬ್ರು ದೂರ ಆದ್ಮೇಲೆ ನನಗೆ ಅವಳ ಬಗ್ಗೆ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ತಾರೆ. ಇನ್ನು ಭೈರಾದೇವಿ ಗಂಗಾ ಇಬ್ರು ಒಳಗಡೆ ಬರ್ತಾರೆ. ಆ ಕಡೆ ನಮ್ಮ ವಿಜಯ್ ಮತ್ತೆ ಆನಂದ್ ಮಾತಾಡ್ತಿರೋದನ್ನ ಕೇಳಿಸ್ಕೊಂಡು ವಸಂತಿ ಬಂದು ಏನ್ ಮಾತಾಡ್ತಾ ಇದ್ದೀರಾ, ನೀವಿಬ್ರು ಏನೋ ಗುಟ್ಟು ಮಾತಾಡ್ತಿದ್ದೀರಾ, ನಂಗೆ ಹೇಳಲೇಬೇಕು ಅಂದಾಗ, ಅಯ್ಯೋ ಏನು ಇಲ್ಲ ಅಂದಾಗ, ಅಯ್ಯೋ ಸುಮ್ಮನೆ ಎಲ್ಲೋ ಟ್ರಿಪ್ ಹೋಗೋಣ ಅಂತ ಹೇಳ್ಬಿಟ್ಟು ಮಾತಾಡ್ತಿದ್ದ ವಸಂತಿ ಅವ್ರೆ ಅಂದಾಗ, ನೋಡಿ ಸುಳ್ಳು ಹೇಳ್ಬೇಡಿ ನನ್ನ ಹತ್ರ, ಅದೇನೋ ಇಬ್ರು ಮೂವರು ಅಂತ ಹೇಳ್ಬಿಟ್ಟು ಏನೋ ಮಾತಾಡ್ತಿದ್ರ ಅಪ್ಪ ಮಗಳು, ನನ್ನ ಹತ್ರ ಮಾತ್ರ ಸುಳ್ಳು ಹೇಳ್ತಿದ್ರ, ಈಗ ಹೇಳಿದ್ರೆ ಸರಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಯ್ಯೋ ಏನು ಇಲ್ಲ, ಈಗ ನಾವಿಲ್ಲಿ ಎಷ್ಟು ಜನ ಇದೀವಿ, ಮೂವರು, ಗೌರಿ ಭೂವಿ ಸೇರಿದ್ರೆ 5 ಜನ ಇಬ್ರು, ಅದನ್ನೇ ಮಾತಾಡ್ತಿದ್ದು 5 ಜನ ಟ್ರಿಪ್ ಹೋಗೋದು ಅಂತ ಹೇಳ್ಬಿಟ್ಟು ಅಂದಾಗ, ಓ ಹೌದಾ ಅಂತ ಹೇಳ್ತಾರೆ. ಮತ್ತೆ ನೀವು ಟ್ರಿಪ್ ಹೋಗೋದನ್ನ ಗೌರಿಗೆ ಹೇಳಿ ಮಾಡ್ತಾ ಇದ್ದೀರಾ ತಾನೆ, ಅವಳಿಗೆ ಶೆಡ್ಯೂಲ್ ಇರುತ್ತೆ, ಕೆಲಸಗಳಿರುತ್ತೆ, ಅದನ್ನೆಲ್ಲ ಕೇಳ್ಕೊಂಡು ನೀವು ಟ್ರಿಪ್ ಪ್ಲಾನ್ ಮಾಡ್ಬೇಕು ತಾನೆ ಅಂದಾಗ, ಅಯ್ಯೋ ಅದಕ್ಕೇನು ಕೇಳೋಣ ಬಿಡಿ, ಕೇಳೋಣ ಬಿಡ್ರಿ, ಯಾಕೆ ತಲೆ ಕೆಡ್ಸ್ಕೊತೀರಾ, ಕೇಳ್ಬಿಟ್ರೆ ಟ್ರಿಪ್ ಪ್ಲಾನ್ ಮಾಡೋಣ ಅಂದಾಗ, ಹೌದಮ್ಮ ಅಪ್ಪ ಅದನ್ನೇ ಮಾತಾಡ್ತಿದ್ದು ಅಂದ್ಬಿಟ್ಟು ಹೇಳ್ತಾರೆ. ಸರಿ ಆಯ್ತು ಅಂತ ಹೇಳ್ಬಿಟ್ಟು ಇವಾಗ ಒಂದು ಕಪ್ ಕಾಫಿ ಸಿಗುತ್ತಾ ಅಂತ ಅಂತ ಕೇಳಿದಾಗ, ಬೆಳಗಿಂದ 3 ಸತಿ ಆಗಿದೆ, ಈಗ 4ನೇ ಸತಿನ ಅಂತ ಹೇಳ್ಬಿಟ್ಟು ಸರಿ ತರ್ತೀನಿ ಅಂತ ಹೋಗ್ತಾರೆ. ಇನ್ನು ಗೌರಿ ಕಡೆ ಫೋನ್ ಕಾಲಲ್ಲಿ ಮಾತಾಡ್ಬೇಕಾದ್ರೆ ಭೈರಾದೇವಿ ಗಂಗಾ ಒಳಗಡೆ ಬರ್ತಾರೆ. ಅವಳು ತುಂಬಾ ಸ್ಟ್ರಿಕ್ಟ್ ಆಗಿ ಮಾತಾಡ್ತಿರ್ತಾರೆ. ನೋಡಿ ಯಾರು ಏನ್ ಹೇಳಿದ್ರು ಅಷ್ಟೇನೆ, ನಾನು ಯಾರೋ ಇನ್ ಲಂಚ ಕೊಡೋದು ಮತ್ತೊಂದು ಮಾಡೋದು ಅದನ್ನೆಲ್ಲ ಇಸ್ಕೊಳ್ಳಲ್ಲ ಅಂತ ಗೊತ್ತಾನೆ, ಈ ತರ ವಿಚಾರಗಳನ್ನ ನನ್ನ ಹತ್ರ ಮಾತಾಡಬೇಕು ಅಂದ್ರೆ ನನಗೆ ಫೋನೇ ಮಾಡಬೇಡಿ, ಯಾರಿಗೂ ಬಕೆಟ್ ಹಿಡಿದು ನಾನು ಇಲ್ಲಿ DC ಆಗೋ ಅವಶ್ಯಕತೆ ಇಲ್ಲ, ಈ ಸ್ಥಾನಕ್ಕೆ ಬಂದಿಲ್ಲ ನಾನು, ನಾನೇನಿದ್ರು ನೇರವಾಗಿ ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ಫೋನ್ನ ಕಟ್ ಮಾಡ್ತಾರೆ. ಅಷ್ಟರಲ್ಲಿ ಭೈರಾದೇವಿ ಗಂಗಾ ಇಬ್ರು ಬಂದು ನಿಂತ್ಕೋತಾರೆ. ನೋಡ್ತಿದ್ದಂಗೆ ಶಾಕ್ ಆಗುತ್ತೆ. ಯಾಕೆಂದ್ರೆ ಈ ಕಡೆ ಗಂಗಾ ಭೈರಾದೇವಿಗೆ ಇವಳು ಹೆಂಗೆ DC ಆಗೋದ್ಲು, ಇವಳು ಅವತ್ತು ಮನೆ ಬಿಟ್ಟೋದಳು, ಮತ್ತೆ ನಮ್ಮಿಬ್ರು ಎಂಗೇಜ್ಮೆಂಟ್ ನಿಲ್ಸಿದ್ದು ಇವಳೇನಾ, DC ಕಳಿಸಿದ್ದಾರೆ ಅಂತ ಆ ಶಂಕರ್ ಅವ್ರನ್ನ ಅರೆಸ್ಟ್ ಮಾಡಿದ್ದು, ಮತ್ತೆ ಆ DCನ ನಾನು ಸುಮ್ಮನೆ ಬಿಡಲ್ಲ ಅಂತ ಹೇಳ್ಬಿಟ್ಟು ಶಂಕರ ಹೇಳಿದ್ದು ಇವಳ ಬಗ್ಗೆನಾ ಅಂತ ಹೇಳ್ಬಿಟ್ಟು ಗಂಗಾ ಯೋಚನೆ ಮಾಡ್ತಾ ಇರ್ತಾಳೆ.
ನಂತರ ಓ ಇವಳು ಇಷ್ಟೊಂದು ದಿಮಾಕ ಇವಳಿಗೆ ಅಂತ ಹೇಳ್ಬಿಟ್ಟು ಆಲೋಚನೆ ಮಾಡೋಷ್ಟರಲ್ಲಿ ಮತ್ತೆ ಫೋನ್ ಕಾಲ್ ಬರುತ್ತೆ. ಅಲ್ಲ ರೀ, ಎಷ್ಟು ಸತಿ ಹೇಳ್ಬೇಕು ನಿಮಗೆ? ಪದೇ ಪದೇ ಫೋನ್ ಕಾಲ್ ಮಾಡ್ತಾ ಇದೀರಲ್ಲ, ಅವಾಗಲೇ ಹೇಳಿದ ಅರ್ಥ ಆಗ್ಲಿಲ್ವಾ ನಿಮಗೆ? ಇಲ್ಲಿ ಯಾರನ್ನು ಯಾರು ಬಕೆಟ್ ಹಿಡಿಯೋ ಅವಶ್ಯಕತೆ ಇಲ್ಲ. ನಮ್ಮ ಸ್ವತಂತ್ರದಲ್ಲಿ ನಾವು ಬದುಕ್ತಿದೀವಿ. ಯಾರಿದ್ರೆ ನಾವು ಬದುಕ್ತೀವಿ ಅನ್ನೋದಲ್ಲ, ಯಾರಿಲ್ಲ ಅಂದ್ರೂ ನಾವು ಬದುಕ್ತೀವಿ ಅನ್ನೋದೇ ಮುಖ್ಯ. ನೀವೇನಾದ್ರೂ ಈ ತರ ವಿಚಾರ ಇಟ್ಕೊಂಡು ನನಗೆ ಫೋನ್ ಮಾಡಿದ್ರೆ ನಾನು ಸುಮ್ಮನೆ ಇರಲ್ಲ, ಆಕ್ಷನ್ ತಗೋಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಫೋನಲ್ಲಿ ಮಾತಾಡ್ತಿರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಒಂದು ಹುಡುಗ ಟೀನ ತಗೊಂಡು ಬರ್ತಾನೆ ಆಫೀಸ್ ಒಳಗಡೆ. ಬಂದಿದ ತಕ್ಷಣ ಬಿದ್ದೋಗ್ಬಿಡ್ತಾನೆ. ಚಿಕ್ಕ ಹುಡುಗ, ಅವ್ನು ಸ್ಕೂಲ್ಗೆ ಹೋಗೋ ಹುಡುಗ ಈ ಕೆಲಸ ಮಾಡ್ತಿರ್ತಾನೆ. ಗೌರಿ ಹೋಗಿ ಹುಡುಗನೆತ್ತಿ, ಬನ್ರಿ ಇಲ್ಲಿ, ಏನ್ರಿ ಇಷ್ಟು ಚಿಕ್ಕ ಮಕ್ಕಳನ್ನ ನಮ್ಮ ಆಫೀಸಲ್ಲೇ ಕೆಲಸಕ್ಕೆ ಇಟ್ಕೊಂಡ್ರೆ, ನಾವೇ ಒಬ್ರಿಗೆ ಹೇಳೋರು, ಕಾನೂನನ್ನ ಇದು ಮಾಡೋರು, ನಾವೇ ಈ ತರ ಬಾಲ್ಯ ಕಾರ್ಮಿಕರನ್ನ ಇಟ್ಕೊಂಡ್ರೆ ಹೆಂಗ್ರಿ? ಇದು ಈ ಹುಡುಗ ಯಾವ ಅಂಗಡಿಯಿಂದ ಬಂದಿನೋ ಅವ್ರಿಗೆ ಒಂದು ನೋಟಿಸ್ ಕಳಿಸಿ, ಮತ್ತೆ ಇವ್ರ ಮನೆಗೆ ಹೋಗಿ ಪೇರೆಂಟ್ಸು ಸಹ ಹೇಳಿ ಇವರ ಆರ್ಥಿಕ ಸ್ಥಿತಿ ಹೇಗಿದೆ ಅಂತ, ಮತ್ತೆ ಅವ್ನಿಗೆ ಸ್ಕೂಲ್ ಸೇರ್ಸೋ ಒಂದು ವ್ಯವಸ್ಥೆನೂ ಸಹ ನಾವು ಬೇಕಾದ್ರೆ ಮಾಡೋಣ ನಮ್ಮ ಕಡೆಯಿಂದ ಅಂದ್ಬಿಟ್ಟು ಹೇಳ್ತಾರೆ. ಈಗಲೇ ನೋಟಿಸ್ ಹೋಗ್ಬೇಕು. ಅಲ್ಲ, ಇಂಥ ಚಿಕ್ಕ ಮಕ್ಕಳನ್ನ ಕೆಲಸಕ್ಕೆ ಇಟ್ಕೊಂಡು ಅದು DC ಆಫೀಸ್ಗೆ ಕಳಿಸ್ತಾರೆ ಅಂದ್ರೆ ಎಷ್ಟು ಧೈರ್ಯ ಇರ್ಬೇಕ್ರಿ ಅವ್ರಿಗೆ ಅಂತ ಹೇಳ್ಬಿಟ್ಟು ಗಂಗಾ ಬೈತಾ ಇರ್ತಾಳೆ. ಇನ್ನು ಈ ಕಡೆ ಬಂದು ಮತ್ತೆ ಚೇಂಬರ್ ಅಲ್ಲಿ ಕುತ್ಕೊಂಡು, ಹೇಳಿ ಏನಾಗಬೇಕಾಗಿತ್ತು ನಿಮ್ಗೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಕುತ್ಕೊಳ್ಳಿ ಅತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಈ ಕಡೆ ಭೈರಾದೇವಿ ಇದ್ದೋಳು, ಪರವಾಗಿಲ್ವೇ ಗಂಗಾ ಅನು ಅಷ್ಟೇ, ಇವಳನ್ನ ನೋಡಿ ಗಾಬರಿ ಆಗೋಗ್ತಾರೆ. ನೀನು ಇಲ್ಲಿ ಗೌರಿ ಅಂತ ಹೇಳ್ಬಿಟ್ಟು ಗಂಗಾ ಕೇಳ್ತಾಳೆ. ಹೌದು, ನಾನಿಲ್ಲಿ DC ಆಗಿ ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಆ ಕಡೆ ಭೈರಾದೇವಿ ಇದ್ದೋಳು, ಪರವಾಗಿಲ್ಲ ಕಣವ, ನನ್ನ ಅತ್ತೆ ಅಂದಲ್ಲ ಅದೇ ಖುಷಿ ಆಯ್ತು ಅಂದ್ಬಿಟ್ಟು ಹೇಳ್ತಾರೆ. ನೋಡಿ, ಹಿಂದದೆಲ್ಲ ಮುಗ್ದೋಗಿದ್ ಕತೆ, ಅದ್ರ ಬಗ್ಗೆ ಈಗ ಮಾತು ಬೇಡ ಅಂತ ಹೇಳ್ಬಿಟ್ಟು ಗೌರಿ ಹೇಳ್ತಾ ಇರ್ತಾರೆ. ಏನ್ ಕಿಲಿಗೆ ಬಂದಿರೋ ವಿಚಾರ ಆದ್ರೂ ಏನು ಅಂತ ಹೇಳ್ಬಿಟ್ಟು ಗೌರಿ ಇಬ್ರು ಸಹ ಕೇಳ್ತಾರೆ. ಇನ್ನು ನಮ್ ಗುಂಡ ಇದ್ದೋನು ಈ ಗೊಂಬೆಗಳನ್ನ ಇಟ್ಕೊಂಡು ಕೋಳಿನ ಚೆನ್ನಾಗಿ ಬೈಸ್ಕೊಂಡ್ ತಿನ್ಬಿಟ್ಟು ಅದ್ರ ಕಾಲ್ನ ಚೆನ್ನಾಗಿ ಕಬಾಬ್ ಹಾಕಿ ಕಾಲ್ ಕಿತ್ಕೊಂಡ್ ತಿಂತಾ ಇದ್ರೆ ಹೆಂಗಿರುತ್ತೆ ಗೊತ್ತಾ? ಆಮೇಲೆ ಕುರಿನ ಇಟ್ಕೊಂಡು ನಿನ್ನ ಚೆನ್ನಾಗಿ ಕಟ್ ಮಾಡಿ ಬಿರಿಯಾನಿ ಮಾಡ್ಕೊಂಡು ತಿಂದ್ಬಿಡ್ತೀನಿ ಆಯ್ತಾ ಅಂದ್ಬಿಟ್ಟು ಮಾತಾಡ್ತಿರ್ತಾನೆ. ಸುನಂದ ಇದ್ದವರು, ಲವ್ ಗುಂಡ, ಏನೋ ಆ ಪ್ಲಾಸ್ಟಿಕ್ ಗೊಂಬೆಗಳನ್ನ ಬಿಡಲ್ವಲ್ಲ ನೀನು, ಅದನ್ನ ಇಟ್ಕೊಂಡು ತಿಂದ್ಬಿಡ್ತೀನಿ ಕತ್ತರಿಸ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತೀಯಲ್ಲ, ಅಯ್ಯೋ ವಾ ಸುಮ್ಕಿರವ, ಇನ್ನೇನ್ ಮಾಡಾನೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಬರೀ ತಿನ್ನೋದೇ ಚಿಂತೆನೇನೋ, ಓದಲ್ವೇನೋ ನೀನು ಅಂತ ಹೇಳ್ಬಿಟ್ಟು ಸುನಂದ ಕೇಳಿದಾಗ, ಅಯ್ಯೋ ಸುಮ್ಕೆ ಇರವ, ನಿನ್ಗೆ ಏನ್ ಗೊತ್ತು, ಈ ಪ್ರಪಂಚದಲ್ಲಿ ಮಕ್ಕಳು ಎಷ್ಟು ಕಾಟ ಕೊಡ್ತಾರೆ ಗೊತ್ತಾ? ಅಮ್ಮನ್ಗೆ ಊಟ ಮಾಡ್ಸಕ್ಕೆ ಅಮ್ಮೋದಿರು ಹರ ಸಾಹಸ ನಡೆಸ್ತಾರೆ. ನಾನು ಯಾವತ್ತಾದ್ರೂ ನಿಂಗೆ ತೊಂದರೆ ಕೊಟ್ಟಿವ್ನಾ? ನಾನು ಯಾವತ್ತಾದ್ರೂ ನಿಂಗೆ ಊಟ ಮಾಡಲ್ಲ ಅಂತ ಹೇಳ್ಬಿಟ್ಟು ಇದು ಮಾಡಿದಿನ, ಆಟ ಮಾಡಿದಿನ? ಇಲ್ಲ ತಾನೇ, ಎಲ್ಲಾನು ನಾನೇ ತಿಂತೀನಿ. ನನ್ನಂತ ಮಗ ಸಿಗಕ್ಕೆ ನಿಂಗೆ ಪುಣ್ಯ ಮಾಡಿರ್ಬೇಕು, ಕೂಲ್ ಕೂಲ್ ಅಂದಾಗ, ಅಯ್ಯೋ ನನ್ನ ಮಗನೇ ಎಷ್ಟು ಚೆನ್ನಾಗಿ ಇಂಗ್ಲೀಷ್ ಮಾತಾಡ್ತೀಯಲ್ಲೋ ಬಂಗಾರ ನೀನು ಅಂದಾಗ, ಎಲ್ಲ ನಮ್ಮ ಭೂಮಿ ಹೇಳ್ಕೊಟ್ಟಿರೋದು ಅಂದಾಗ, ಸರಿ ಆಯ್ತು ಇದೇ ಖುಷಿಲಿ ನಾನು ಆಟ ಆಡ್ಕೊ ಬರ್ತೀನಿ ಅಂತ ಗುಂಡ ಒಳಗಡೆ ಹೋಗ್ತಾನೆ. ಇನ್ನು ಪಾರ್ವತಿ.